ಜೋರಾದ ಚಪ್ಪಾಳೆ. ಬಹಳ ಅದ್ಭುತವಾಗಿ ಸತ್ಯಂ ಶಿವಂ ಸುಂದರಂ ಇವೆಲ್ಲ ಜಗತ್ತಿನಾಗ ಬಹಳ ಒಳ್ಳೆಯ ಗೀತೆಯನ್ನ ಸಾದರಪಡಿಸಿದ್ದ ನಮ್ಮ ಶಿವನ್ಯ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ಒಂದೆರಡು ಮಿಮಿಕ್ರಿ, ಹಲೋ, ಒಂದೆರಡು ಮಿಮಿಕ್ರಿ ಮಾಡಂತ ಹೇಳ್ಯಾರ ಕಮಿಟಿಯವರು.
ಹಲೋ,
ಒಂದೆರಡು ಮಿಮಿಕ್ರಿ ಆಗಿಂದ ಮತ್ತ ನಮ್ಮ ನೆಚ್ಚಿನ ಜಾನಪದ ಗಾಯಕ ಕಾಶಿನಾಥ ಪೂಜಾರಿ ಅವರಿಂದ ಒಂದು ಗೀತೆ. ಈಗ ಒಂದೆರಡು ಮಿಮಿಕ್ರಿ ನಡಬರಕ್ಕೆ ಅಡ್ವರ್ಟೈಸ್ ಬಿದ್ದಂಗ್ರಿ. ಒಂದೆರಡು ಮಿಮಿಕ್ರಿ ಅಪೇಕ್ಷೆ ಪಟ್ಟಿದ್ದಾರೆ ನಮ್ಮ ಕಮಿಟಿಯವರು ಅಂತ ಹೇಳ್ತಾ ಬಸವಣ್ಣಜಿ ನೀವೇ ಮಾಡ್ಬೇಕಂತ ಹೇಳ್ಯಾರ್ರಿ.
ನಾನು ಬರ್ರಿ.
ನಿಮಗ ನಮಗ
ಜುಗಲ್ಬಂದಿ.
ಜುಗಲ್ಬಂದಿ ಮಿಮಿಕ್ರಿ ಮಾಡಂತ ಹೇಳ್ಯಾರ್ರಿ.
ಹಾಂ
ಇವತ್ತ ನಮ್ಮದು ನಿಮ್ಮದು ಜುಗಲ್ಬಂದಿ ಈಗ.
ಹಾಂ, ಅವಶ್ಯವಾಗಿ
ಆದ್ರೆ ನಾವೇನು ಗೆದಂಗಿಲ್ರಿ, ಯಾಕಂದ್ರೆ ಇಡೀ
ಗೆದ್ಲಿಕ್ಕೆ ಆಗಂಗಿಲ್ಲ. ಲಾಸ್ಟಿಗೆ ಒಂದು ಇಟ್ಟಿರ್ತೀನಿ ಟಿಮ್ಮ.
ಹೌದಲ್ರಿ, ಟಿಮ್ಮನು ಅದ ಮತ್ತು ಮ್ಯಾಲ ಇಡೀ ಊರೇ ನಿಮ್ಮ ಅಭಿಮಾನಿ ಅದ ರೀ.
ನೋಡಕತ್ತಿರಲ್ಲ, ಇರ್ಲಿಲ್ಲ, ಅದಕ್ಕೆ ನಾನು ಅದು ಲಾಸ್ಟಿಗೆ ಹೇಳ್ತೀನಿಲ್ಲ ನಿಮ್ಗೆ.
ಹೌದ್ರಿ?
ಹಾಂ, ಹೋಗಿರೋಣ ಒಂದು.
ಓಕೆ, ಮೊದಲಿಗೊಂದು ನಾವು ಯಾವುದೇ ಮಿಮಿಕ್ರಿ ಮಾಡಿದ್ರ ಮೊಟ್ಟ ಮೊದಲಿಗೆ ನಮ್ಮ ಕನ್ನಡದ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರು ಮಿಮಿಕ್ರಿ,
ಹೌದಪ್ಪ.
ಅವರೊಂದು ಮಿಮಿಕ್ರಿ. ಓಕೆ, ಸ್ವಲ್ಪ ಸಣ್ಣಗೆ ಮಾಡೋಣ. ಏಕೋ ಏನು ಪಾರ್ಥ, ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ. ಈಗ ಶಕ್ತಿ ನಿನ್ನಲ್ಲಿಲ್ಲ. ಪರಮ ಪತಿವ್ರತೆಯನ್ನು ನಿಂದಿಸಿದ ಮರುಕ್ಷಣವೇ ನಿನ್ನ ಪುಣ್ಯವೆಲ್ಲ ಉರಿದು ಹೋಗಿ ಪಾಪದ ಮೂಟೆ ನಿನ್ನ ಹೆಗಲ ಹತ್ತಿದೆ. ಎತ್ತು ನಿನ್ನ ಗಾಂಡೀವ ಹೂಡು ಪರಮೇಶ್ವರನು ಕೊಟ್ಟ ಆ ನಿನ್ನ ಪಾಶುಪತಾಸ್ತ್ರ. ಶಿವನನ್ನು ಗೆದ್ದ ನಿನ್ನ ಶೌರ್ಯ ನನಗೂ ಸ್ವಲ್ಪ ತಿಳಿಯಲಿ, ಅಥವಾ ಶಿವನನ್ನು ಗೆದ್ದೆ ಎಂಬ ನಿನ್ನ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ. ಮದಾಂಧ, ಅವರಿವರನ್ನು ಕೊಂದೆ ಎಂಬ ಅಹಂಕಾರದಿಂದ ಕೊಬ್ಬಿದ ಮೂರ್ಖ, ಸುರಲೋಕಕ್ಕೆ ಸೋಪಾನ ಕಟ್ಟಿ ಮತ್ಸ್ಯಯಂತ್ರವನ್ನು ಭೇದಿಸಿ ರಣರಂಗದಲ್ಲಿ ವೀರವಿಹಾರ ಮಾಡಿದ ಈ ಅರ್ಜುನನ ಭುಜಬಲದ ಪರಾಕ್ರಮ ನಿನಗೇನು ತಿಳಿದಿದೆಯೋ?
ಹಾಂ, ಯಾಕಂದರೆ ಅಪ್ಪಾಜಿಯವ್ರು ಮಾಡೋದು ನನಗೆ ಬರಲ್ಲ, ನಾನು ಬರೆಯೋದು ಅಪ್ಪಾಜಿಗೆ ಬರಲ್ಲ, ಓಕೆನಾ? ಹಾಂ, ಅದಕ್ಕೆ ಹಾಂ ಚೆನ್ನಾಗಿದೆ. ಯಾಕಂದರೆ ನೀವು ಮಾಡ್ತಿರೋದು ನನಗೆ ಬರಲ್ಲ, ನಾನು ಮಾಡ್ತಿರೋದು ನಿನಗೆ ಬರಲ್ಲ. ಈ mashal ಗ್ರಾಮಕ್ಕೆ ಬಂದಿದ್ದೀನಿ ಅಂತಂದರೆ ತುಂಬ ಖುಷಿಯಾಗುತ್ತೆ. ಇದು ಯಾರ್ದು ಮಿಮಿಕ್ರಿ ಅಂತ ದಯವಿಟ್ಟು ಎಲ್ಲರೂ ಹೇಳಬೇಕು. ತುಂಬ ಚೆನ್ನಾಗಿದೆ. ಹಾಂ, ಗೊತ್ತಾಯ್ತು.
Hat-trick hero Shivanna. Okay, ಬಹಳ ಅದ್ಭುತವಾಗಿ
ಬರಲಿ, ನಿಮ್ಮದು ಬರಲಿ.
ಇವರ ಶಿವಣ್ಣದ ಮಾಡಿದ್ರೆ ನಾವೊಂದು I like it, I like it.
ಹೇಳ್ಬಿಡು ಕಾಂತ.
ಕಲೆ ಇಲ್ಲದ ಬೆಲೆಗೆ, ಕಲೆ ಇಲ್ಲದ ಶಿಲೆಗೆ ಬೆಲೆ ಎಲ್ಲಿದೆ ಕಾಂತ? ಕಲೆಗೆ ಬೆಲೆ ಕೊಡುವ ಈ ತಲೆ ಇರುವವರೆಗೂ ಶಿಲೆಯಲ್ಲದೆ ಕಲೆಯಲ್ಲಿ ಕಾಣುವುದು ಕಾಂತ. ಮೋಹದ ಬಲೆಯಲ್ಲಿ ಅಲೆದಾಡುವ ನನಗೆ ನಿನ್ನ ರೂಪದ ಬಲೆಯಲ್ಲೊಂದು ನೆಲೆ ಕೊಟ್ಟರೆ ನೀನು ಅಬಲೆಯಲ್ಲ ಕಾಂತ. I like it, I like it.
I like it, I like it. ನಮಗೂ ಬರುತ್ತೆ, ಆದರೆ ಬೇರೆನೇ ಮಾತಾಡ್ತೇನೆ. ಯಾಕೆ ಗೊತ್ತಾ? ಓ, ಶಿವಣಿಗೆ ಅಂದರೆ ಇದೇನಾ? ನನಗೆ ಗೊತ್ತಿರಲಿಲ್ಲ. ಶಿವಣಿಗೆ ಅಂದರೆ, ಹಲೋ ಸಾರಿ, ಮಾಶಾಳ ಅಂದರೆ ಇದೇನಾ? ಯಾಕಂದರೆ 24 ತಾಸು ಇವ್ರ ಜೋಡೆ ಕೂಡ್ಕೊಂಡು, ಇವ್ರು ಶಿವಣಿಗೆರಲ್ವಾ, ಅದಕ್ಕೆ ಬಾಯಲ್ಲೆಲ್ಲ ಅದೇ ಬರ್ತಾ ಇದೆ. ಮಾಶಾಳ ಅಂದರೆ ಇದೇನಾ? ನನಗೆ ಗೊತ್ತಿರಲಿಲ್ಲ. ಮಾಶಾಳ ಅಂದರೆ ತುಂಬ ಚಿಕ್ಕದು ಅನ್ಕೊಂಡಿದ್ದೆ.
Crazy star Ravichandran ಬರ್ಲಿ, ಒಂದು ಜೋರದ ಚಪ್ಪಾಳೆ ಕ್ರೇಜಿ ಸ್ಟಾರ್.
ಸ್ವಲ್ಪ ಸೌಂಡ್ ಮಾಡಿದ್ರೆ ಎಲ್ಲ ಪೀಸ್ ಪೀಸ್ ಹೋಗಿರಿ.
ಏಯ್ ಡಕ್ಕಿ ಡಬಲ್, ನಾನು ನಂಜಪ್ಪನ ಮಗ ಗುಂಜಪ್ಪ. ದಂಡಿಗೆ ಎದುರ್ಕೊಳ್ಳಿಲ್ಲ, ದಾಳಿಗೆ ಎದುರ್ಕೊಳ್ಳಿಲ್ಲ, ಅರ್ಚಟಿಗೆ ಎದುರ್ಕೊಳ್ಳಿಲ್ಲ, ಕಿರ್ಚಟಿಗೆ ಎದುರ್ಕೊಳ್ಳಿಲ್ಲ. ಈ ದಾಸನ್ ಗಳ್ಗಳ್ ಗಂಟೆಗೆ ಎದುರ್ಕೊತೀನಿ ನಾನು. ಎಂಡಿ ಇಲ್ಲ ಕಣಪ್ಪ, ಎಂಡಿ ಇಲ್ಲ.
ಬರ್ಲಿ ಟೆನ್ನಿಸ್ ಕೃಷ್ಣ, ಚಪ್ಪಳೆ ಬರ್ಲಿ. ಎಷ್ಟಾಗುತ್ತೆ ಗೊತ್ತಾ? ಯಾಕಂದ್ರೆ ತುಂಬ ಖುಷಿ ಆಗತ್ತೆ ನಿಮ್ಮ ಮಿಮಿಕ್ರಿ ನೋಡಿದ್ರೆ ರಾಮು ಅವರ, ನಿಜವಾಗಲೂ. ಯಾಕಂದ್ರೆ ನಾ ಮಾಶಾಳ ಗ್ರಾಮಕ್ಕೆ ಬರ್ತಾ ಇದ್ದೀನಿ ಅಂತಂದ್ರೆ ತುಂಬ ಖುಷಿ ಆಯ್ತು. ಯಾಕಂದ್ರೆ 2ನೇ ಸಾವಿರ ಬರ್ತಾ ಇದ್ದದಲ್ವಾ, ಅದಕ್ಕೆ. ಇದೆಷ್ಟೇ ಜನ್ಮ ಆಗಿರಲಿ, ಅದ್ಯಾವುದೋ ಜನ್ಮ ಆಗಿರಲಿ, ಮತ್ತೆ ನಾನು ಕರ್ನಾಟಕದಲ್ಲೇ ಹುಟ್ಟೋದು ಅಂತ ಹೇಳ್ತಾ ಮತ್ತೆ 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 ಮಾಶಾಳ ಗ್ರಾಮಕ್ಕೆ ಬರ್ತೀನಿ ಅಂತ ಹೇಳ್ತಾ ನಮಸ್ಕಾರನ ಕನ್ನಡಿಗನಾಗಿ ಒಂದು ನಮಸ್ಕಾರ ಹೊಡಿತೀನಿ. ಬರಲಿ ಮತ್ತೆ ಮುಂದೆ.
ಈ ಕೈ ಮಾಶಾಳ ಗ್ರಾಮದ ಆಸ್ತಿ. ಈ 5 ಬೆರಳಲ್ಲಿರೋದು 5 ಕೋಟಿ ಕನ್ನಡಿಗರ ಶಕ್ತಿ. ಒಂದ್ಸಲ ಮುಷ್ಟಿ ಮಾಡಿ ಹೊಡೆದ್ರೆ ವ್ಯಕ್ತಿ ಎದ್ದು ಬಂದಿದ್ದು ಚರಿತ್ರೆಯಲ್ಲೇ ಇಲ್ಲ. ಕದಂಬ, ಈ ಕದಂಬ ಒಂಥರ ಕರೆಂಟ್ ಇದ್ದಾಗೆ. ಪ್ರೀತಿಯಿಂದ ಸ್ವಿಚ್ ಹಾಕಿದ್ರೆ ಬೆಳಕು, ಕೋಪದಿಂದ ಮುಟ್ಟಿದ್ರೆ ಶಾಕು. ನೆನಪು ಮಾಡ್ಕೊಳ್ಳ.
ವಿಷ್ಣುವರ್ಧನ್ ನಿಮ್ಮದು, ಅವ್ರಿಗೆ ಹೇಳ್ಬೇಕಲ್ಲ ಮತ್ತೆ.
ಹೌದು, ಗೊತ್ತಾಗ್ಯದ್ರಿ ಅವರಿಗೆ.
ಅದಕ್ಕೆ
ವಿಷ್ಣುಜಿ ಅಭಿಮಾನಿಗಳು ಬರ್ಲಿ ಚಪ್ಪಾಳೆ.
ಈಗ ನಂದು ಯಾವ್ದು ಹೇಳ್ರಿ?
ರೊಕ್ಕ ಬೇಕನ ತಗೊಂಡು ಹೋಗೋ, ಮತ್ತೆ ಗಳಿಸ್ತೇನೆ. ಬಂಗಾರ ಬೇಕಂದ್ರೆ ಹೊತ್ಕೊಂಡು ಹೋಗೋ, ಬೇಕಾದಷ್ಟು ಬೇಕಾಯ್ತೆ. ನನ್ನ ಬಂಗಾರ ತಗೊಂಡು ಹೊಂಟಿಯಲ್ಲೋ.
ನಾನು ಬಂಗಾರ ತಗೊಂಡು ಹೊಂಟೇಲೋ ಕೋಡಿ. ನಾವು ಪ್ರಕಾಶ್ ರೈ ಅವ್ರದ್ದು ನಿಮ್ಗೆ ಗೊತ್ತಲ್ಲ ಅಂದ್ರೆ ಹೇಳ್ತೀನಿ. ಆಮೇಲೆ ನಾ ಸೋತಂದ್ರೆ ಇವ್ರಿಗೆ ಐತ್ರಿ ಲಾಸ್ಟಿಗೆ ಹೇಳ್ತೀನಿ ನಾ. ಹೋಗಿರಿ ಇನ್ ಮುಂದೆ. ಜಾಡ್ಸೋ ಜಾಡ್ಸ್.
ನೋಡ್ದಮ್ಮ ಬಸಣ್ಣ, ನಾನು ನೋಡಕತ್ತೀನಿ ಎಷ್ಟೊತ್ತಾಯ್ತು. ಅಲ್ಲ, ಒಂದ್ ಹೇಳೋಣ ನೀ ಒಂದ್ ಹೇಳ್ತಿ, ನಾ ಒಂದ್ ಹೇಳೋಣ ನೀ ಒಂದ್ ಹೇಳ್ತಿ. ನೀನೇನು ಏನ್ ಮಾಡ್ಲಿ ಓ ಕುರ್ಸಾಲ್ಯೋ, ನೀ ಮಿಮಿಕ್ರಿ ಮಾಡೋದು ನೋಡಿ ನನಗೆ BP ಹಚ್ಚಾಲಕತ್ತೈತಿ. ನಾ ಏನು ಮಾಡ್ಲಿ, ಎಲ್ಲಿ ಹೋಲಿ ಓ ಕುರ್ಸಾಲ್ಯೋ.
ಬರ್ಲಿ ಬರ್ಲಿ ಚಪ್ಪಾಳೆ ನಮ್ಮ ಕಲ್ಲು ಬಿ ಪರಿಟ್ ಅವರಿಗೆ. ಯಾಕಂದ್ರ ನಾವು ಈಗ ಟಿಕ್ ಟಾಕ್ನಾಗ ಏನೇನೋ ಮಾಡ್ತೀವಿ. ನಾ ಟಿಕ್ ಟಾಕ್ ಇಲ್ದಾಗ ಆ CD ಒಳಗೆ, CD cassette ಒಳಗೆ ಒಂದು ಧೂಳು ಎಬ್ಸಿದವರು ಅವರು ಕಲ್ಲು ಬಿ ಪರಿಟ್ ಅವರು ಮತ್ತು ನಮ್ಮ ಹನುಮಂತ ಬಿ ಪರಿಟ್ ಅವರು. ಅವ್ರೊಂದು ಮಿಮಿಕ್ರಿ ಮಾಡ್ತಾರೆ, ಭಾಳ ಖುಷಿ ಅನಿಸ್ತದ, ಬೆಸ್ಟ್ ಬಂದೈತಿ. ಆದ್ರೆ ಒಂದು ಮಾತು ಹೇಳ್ತೇನೆ ರೀ, ನಮ್ಮ ರಾಮು ಅವ್ರು ಅಕಸ್ಮಾತ್ ನನಗೆ ಮಾಶಾಳ ದಾಟಿ ಹೋದ್ರಂದ್ರೆ ನಾನು ಸೋಲಿಸಿ ಸೌಂಡ್ ಹೆಂಗೆ ಬರ್ತಿರ್ಬೇಕ್ರಿ? ನಾನು ಮಿಮಿಕ್ರಿ ನೋಡ್ತೇನೆ ಈಗ.
ಹೆಂಗ ಬರ್ತದ್ರಿ?
ನಾನು ನೋಡ್ರಿ, ನಮ್ದು ಅವ್ರದ್ದು ಜುಗುಲು ಬಂದಿ, ನಾ ಸೋತ್ರಂದ್ರೆ ಗೊತ್ತೇ ಇರ್ತೈತೆ. ನಮ್ಮ ಅಭಿಮಾನಿಗಳು ಸಿಕ್ಕಾಪಟ್ಟೆ ಅದಾರ ಇಲ್ಲಿ. ಅಕಸ್ಮಾತ್ ನನಗೆ ಸೋಲಿಸಿ ಬಸು ಹಿರೇಮಠಕ್ಕೆ ಸೋಲಿಸಿ ಮಾಶಾಳ ದಾಟಿ ಹೋದ್ರೆ ರಾಮು ಅವ್ರ ಪರಿಸ್ಥಿತಿ ಏನಾಗ್ತಿರ್ಬೇಕು?
ಏನಾಗ್ತದ ಹೇಳ್ರಲ್ಲ.
ಸ್ವಲ್ಪ ಮ್ಯಾನ್ ನೋಡ್ರಲ್ಲ. ನಿನ್ನೆ ರಾತ್ರಿ ತಡವಾಗಿ ಎದ್ದಿದ್ರು, ಆವಾಗಲೇ ಕಂಡು ಬಂದಿದ್ದು. ಅಲ್ಲಿ ಬಸು ಹಿರೇಮಠ ಅವ್ರನ್ನ ಮಾಶಾಳ ಗ್ರಾಮದಲ್ಲಿ ಸೋಲಿಸಿ ಬಂದಿದ್ರು. ಆವಾಗಲೇ ರಾತ್ರಿ ಮಲ್ಕೊಂಡವರು ವಾಪಸ್ ಏಳಲೇ ಇಲ್ಲ.
ಹೆಣ್ಣ
ಹಿಂಗೆ ಬರಬೇಕು ಕೂಗು. ಕೂಗು ಬಂದರೆ ನಮಗೆ ಎದೆ ತುಂಬದಂಗಾಗತ್ತೆ, ನಮಗೆ ಖುಷಿಯಾಗತ್ತೆ ಅಲ್ವಾ? ರಾತ್ರಿ 10:30 ಗಂಟೆಗೆ ಈ ಸೌಂಡ್ ಬಂದರೆ ಎಷ್ಟೋ ಮುಜುಗರ ಆಗತ್ತೆ, ಎಷ್ಟೋ ಒಂದು ದಿಗಿಲು ಬಡಿಯತ್ತೆ, ಅದು ಗೊತ್ತಿರಬೇಕು. ಆದರೆ ಈ ವ್ಯಕ್ತಿಗೆ ಅದು ಗೊತ್ತೇ ಇಲ್ಲ. ನನಗೆ ಸೋಲಿಸಿ ಇಲ್ಲಿ ಮಾಶಾಳು ಬಿಟ್ಟು ಹೋಗೋ ಧೈರ್ಯ ಮಾಡ್ತಾ ಇದ್ದಾರೆ, ಅದು ನಿಮಗೆ ಗೊತ್ತಿರಬೇಕು. ರಾತ್ರಿ 11:30 ಗಂಟೆಗೆ ಎದ್ರೆ ದಡಲ್ ದಡಲ್ ಅಂತ ಕೂಗೋದು ಬಸು ಹಿರೇಮಠ ಸೌಂಡ್.
ಹೆಣ್ಣ ಎಲ್ಲಿ ಕಳಿಸ್ಬೇಕಂತ ಮಾಡಿ ಯಪ್ಪ ನನಗ. ಅಲ್ಲ, ಈ ದನಿ ತೆಗದಿ ನನಗ ಮೈಯೆಲ್ಲ ತರ್ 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 ನಡಗಲಕ್ಕೆ ಚಲೋ ಮಾಡ್ತು. ಈಗ ಪ್ಯಾಂಟ್ ಒಂದೇ ತೊಯ್ದಿಲ್ಲೋ ಯಪ್ಪ ಶಿವನ, ಇನ್ನೊಮ್ಮೆ ನಿನ್ನ ತಂಟೆಗೆ ಬರಲೋ ಪರಮಾತ್ಮ.
ಪ್ಯಾಂಟ್ ಒದ್ದೆ ಆಗೋದಷ್ಟು. ಪ್ಯಾಂಟ್ ಒದ್ದೆ ಆಗೋದಷ್ಟೇ ಅಲ್ಲ, ಈ ಮಾಶಾಳ್ ಬಿಟ್ಟು ಹೋಗೋದಾಗೋದಿಲ್ಲ. ಎಲ್ಲೋದ್ರೂ ಬಸು ಹಿರೇಮಠ ಫ್ಯಾನ್ಸ್ಗಳು ಕೂತ್ಕೊಂಡಿರ್ತಾರೆ. ಅದಕ್ಕೋಸ್ಕರನೇ ತಾನೇ ನಾನು ಹೇಳ್ತಾ ಇರೋದು, ಇಲ್ಲಿ ಬಂದಿರೋದು ನಾವೇ ಅದಕ್ಕೆ ಮನೋರಂಜನೆ ಕೊಡೋದಕ್ಕೆ. ಇಲ್ಲಿ ಆ ಪಾರ್ಟಿ ಈ ಪಾರ್ಟಿ ಅಂತ ಮಾತಾಡೋದಲ್ಲ, ಇಲ್ಲಿ ಮಾತಾಡ್ತಿರೋದು ಓನ್ಲಿ ಬಸು ಹಿರೇಮಠ. ಇಲ್ಲಿ ರಾಮು ಗೆಲ್ತೀನಿ ಅಂತ ಬಂದ್ರೆ ಊರ್ ದಾಟಿ ಹೋಗೋಕ್ಕಾಗಲ್ಲ.
ಬರೋಬರ್ರಿ.
ಅದು ಚಪ್ಪಾಳೆ.
ದಯವಿಟ್ಟು ಕ್ಷಮೆ ಇರಲಿ, ಒಂದು ಸಮ ಮನೋರಂಜನೆ ಅಂತ ಹೇಳಿ ಮಾಡೀವಿ. ದಯವಿಟ್ಟು ಮತ್ತೆ ಅಂದ್ರೆ ಊರು ದಾಟ ಹೋಗಲ್ಲ ಅಂತೇಳಿ ಕಳ್ಸ್ಲಿಕ್ಕೆ ಹೋಗ್ಬಿಟ್ರೆ ಮತ್ತೆ ಇಲ್ಲಿ ಹಿಡ್ಕೊಬಿಟ್ರೆ. Thank you, thank you so much.
Okay, ಹಾಗೆ.